ಸುರ್ಜೇವಾಲ ಅವರು ನೀವು ಆಡಳಿತದ ಬಗ್ಗೆ ಏನಾದ್ರು ಸಲಹೆ ಕೇಳಿದಾರ ಅಥವಾ ನೀವೇನಾದರೂ ಸಲಹೆಗಳು ಕೊಟ್ಟಿದ್ದ ಆಡಳಿತದ?
ಖಂಡಿತ ಕೊಟ್ಟಿದ್ದೀವಿ. ಏಕೆಂದರೆ ಈ ಮಂತ್ರಿಗಳು ಏನು ಮಾಡ್ತಾಯಿದ್ದಾರೆ, ಅವ್ರವ್ರು ಬೇಕಾದ ವ್ಯವಹಾರ ಮಾಡ್ತಾರೆ. ಹೇಗಂದರೆ, ನನ್ನ ಇಲಾಖೆ ಮಂತ್ರಿ, ನಾ ನಿನಗೆ ನೀ ನನಗೆ, ಏನು ಹೇಳಿ, ನಾ ನಿನಗೆ ನೀ ನನಗೆ, ಯಾವ ಅರ್ಥ ಆದರೆ ನೀನು ಗ್ರ್ಯಾಂಟ್ ನನಗೆ ಕೊಡು, ಅದನ್ನು ನೀನು ಕೊಡ್ತೀನಿ ಅಂತ.
ಯಾವ ಅರ್ಥ ಸರ್ ಇದು?
ಸೊ ಹಾಗಾಗಿ ಅದನ್ನೇ ಬಿಡಬೇಕು. ಸಚಿವ ಸ್ಥಾನ ತಗೊಂಡಿರ್ತಕ್ಕಂಥ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೂ ಕೂಡ ಗ್ರ್ಯಾಂಟ್ ಕೊಡೋದನ್ನು ಮಾಡಬೇಕು. ಶಾಸಕರು ಬಂದಾಗ ಅವರು ಸ್ಪಂದಿಸುವಂಥ ಕೆಲಸ ಮಾಡಬೇಕು. ಕೆಲವು ಸಚಿವರುಗಳು IAS ಅಧಿಕಾರಿಗಳ ಒಂದು ಒತ್ತಡಕ್ಕೆ ಮಣಿದು ಅವ್ರು ಹೇಳಿದ ಕೆಲಸ ಮಾಡ್ತಾರೆ. ಇದರಿಂದ ಪಬ್ಲಿಕ್ ಕೆಲಸ ಆಗ್ತಾ ಇಲ್ಲ ಅನ್ನೋ ಮಾತನ್ನು ಕೂಡ ಸಲಹೆ ಕೊಟ್ಟಿದ್ದೀವಿ.
ಸರ್, ಸ್ಥಳೀಯರು ಉಸ್ತುವಾರಿ ಬೇಕು ಅಂತ ಏನಾದ್ರು ಡಿಮ್ಯಾಂಡ್ ಮಾಡಿದ್ರಾ?
ಉಸ್ತುವಾರಿ ಯಾರೋ ಮಿನಿಸ್ಟರ್ ಮಾಡಿರ್ತಾನೆ ಆಗೋದು, ಇನ್ಯಾರು ಸರಿ ಉಳಿದುಕೊಳ್ಳಾಗ್ತದೆ? ಸರಿ ಬಿಡು.
ಸರ್ ಆಡಳಿತದ ಬಗ್ಗೆ ಏನಾದರೂ ಕೇಳಿದ್ರ ಸರ್? ಈಗ CM ಸಿದ್ದರಾಮಯ್ಯವರು CM ಆಗಿದ್ದಾರೆ, ಆಡಳಿತ ಹೇಗಿದೆ, ಹೇಗೆ ನಡೀತಿದೆ?
ಇಲ್ಲ, ಖಂಡಿತ CMಗೆ ಅವ್ರು ಕೇಳಿಲ್ಲ, ಆದರೂ ನಾವೇ ಹೇಳಿದ್ದೀವಿ. ಸಿದ್ದರಾಮಣ್ಣ ಒಂದು ದೊಡ್ಡ ಮೇರು ವ್ಯಕ್ತಿ ಮತ್ತು ಒಳ್ಳೆ ಆಡಳಿತ ಮಾಡ್ತಾಯಿದ್ದಾರೆ. ಅವರ ಆಡಳಿತಕ್ಕೆ ಮಂತ್ರಿಗಳು ಕೆಲಸ ಮಾಡಿಬಿಟ್ರೆ ಒಳ್ಳೆ ಹೆಸರು ಬರ್ತದೆ. ಸಿದ್ದರಾಮಯ್ಯ ಒಬ್ಬರೇ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅಲ್ವಾ ಮಂತ್ರಿಗಳು ಖಾತೆಗೆ ಕೊಡ್ತಕ್ಕಂಥದ್ದು. ಆ ಖಾತೆಗಳನ್ನು ಅವ್ರು ಸರಿಯಾಗಿ ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗ್ತದೆ.